ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದ ನೀತಿ ಕಥೆಗಳು. ಸಿಟ್ಟಿನ ಮಾರಕ ಸ್ವಭಾವ. ಶಂಕರ ಮತ್ತು ಹರಿ ಸಂಸ್ಕೃತ ಸಾಹಿತ್ಯದ ವಿದ್ಯಾರ್ಥಿಗಳಾಗಿ ಪಾಠಶಾಲೆಯಲ್ಲೇ ವಾಸವಾಗಿದ್ದವರು. ಅವರು ಮತ್ತಿನ್ನಿಬ್ಬರು ಒಂದು ಕೋಣೆಯಲ್ಲಿ ಒಟ್ಟಿಗಿದ್ದರು. ಅಂದು ಹುಣ್ಣಿಮೆ, ತರಗತಿಗಳಿಗೆ ವಿರಾಮ. ವಿದ್ಯಾರ್ಥಿಗಳು ತಮ್ಮ ತಮ್ಮ ಕೊಠಡಿಗಳಲ್ಲಿದ್ದರು. 2 ದಿನಗಳ ಹಿಂದೆ ಉಪಾಧ್ಯಾಯರು ಕಲಿಸಿದ ಕಾಳಿದಾಸನ ರಘುವಂಶದ ಭಾಗವನ್ನು ಓದುತ್ತಾ ಶಂಕರ ಕೋಣೆಯ ಒಂದು ಮೂಲೆಯಲ್ಲಿ ತನ್ನ ಸ್ಥಳದಲ್ಲಿ ಕುಳಿತಿದ್ದ. ಹರಿ ಮತ್ತು ಅವನ ಇಬ್ಬರು ಸಹ ಕೋಣೆಗಾರರು ಹರಟೆ ಹೊಡೆಯುತ್ತಿದ್ದರು. ಹರಿ: ಇಲಿಗಳಿಗೆ ಹೆದರಿದ ಹಾಗೂ ಇಲಿಯೊಂದನ್ನು ಕಂಡಾಗ ಹಾರಾಡಿ ಭೂಕಂಪವನ್ನು ಉಂಟುಮಾಡುವ ಯಾವುದೇ ಆನೆಯ ಬಗ್ಗೆ ನೀವು ಕೇಳಿದ್ದೀರಾ? ಜೊತೆಗಾರರು: ಇಲ್ಲ. ಹರಿ: ನಾನೊಂದನ್ನು ಬಲ್ಲೆ. ಶಂಕರನೇ ಆ ಆನೆ. ಅವನು ಎಷ್ಟು ಗಾತ್ರವೆಂದರೆ ಆನೆಯಷ್ಟು ತೂಕ ಅವನದ್ದು. ಅವನಿಗೆ ಇಲಿಯೆಂದರೆ ಮೃತ್ಯುಭಯ. ನಿನ್ನೆ ಸಂಜೆ ಅವನು ಅಶ್ವತ್ಥ ಮರದ ಕೆಳಗೆ ಕುಳಿತಿದ್ದಾಗ ಒಂದು ಇಲಿ ಹಾದು ಹೋಯಿತು. ನಮ್ಮೀ ಆನೆ ಹಾರಿ ಓಡಿಹೋಯಿತು. ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಜಾರಿ ಬಿದ್ದ. ಸಣ್ಣ ಭೂಕಂಪವೇ ಆಯಿತು. ಪಾಪ ಭೂತಾಯಿ ಅದೆಂಥ ಪೆಟ್ಟು ತಿಂದಳು. ಹರಿ ಕೇಕೆ ಹಾಕಿ ನಕ್ಕು, ಅಂತೆಯೇ ಅವನ ಸ್ನೇಹಿತರೂ ನಕ್ಕರು. ಈ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದ ಶಂಕರನಿಗೆ ಸಿಟ್ಟೇರಿತು. ಮುಖ ಕೆಂಪಾಯಿತು. ಏದುಸಿರು ಬಿಡುತ್ತಾ ಅವನು ಹರಿಯನ್ನು ಕೆಟ್ಟ ನುಡಿಗಳಿಂದ ಕಟುವಾಗಿ ನಿಂದಿಸಿದ. ಹರಿ ಕೋಣೆಯಿಂದ ಹೊರನಡೆದ. ಕೆಲವು ನಿಮಿಷಗಳಾದ ಮೇಲೆ ಶಂಕರನ ಇನ್ನಿಬ್ಬರು ಜೊತೆವಾಸಿಗಳು ತಮ್ಮ ಕೆಲಸದ ಮೇಲೆ ಹೊರಗೆ ಹೊರಟರು. ಅವರು ಹೊರಟು ಹೋದ ಕೂಡಲೇ ಶಂಕರ ಹರಿಯ ಸ್ಥಳವಾದ ಮೂಲೆಗೆ ಮೆಟ್ಟಿಂಗಾಲಿನಲ್ಲಿ ನಡೆದು ಹರಿಯ ರಘುವಂಶ ಪುಸ್ತಕವನ್ನು ಮುಚ್ಚಿಟ್ಟು ತನ್ನ ಜಾಗದಲ್ಲಿ ಕುಳಿತ. ಹರಿ ಹಿಂತಿರುಗಿ ಬಂದ. ತನ್ನ ಪುಸ್ತಕ ಕಾಣದಿದ್ದ ಕಾರಣ ಅವನು ಕ್ಷೋಭೆಗೊಂಡರೂ ಏನನ್ನೂ ಹೇಳಲಿಲ್ಲ. ಶಂಕರ ಅಪರಾಧಿ ಎಂದು ಅವನು ತಂತಾನೇ ಊಹಿಸಿಕೊಂಡ. ಹಾಗಾಗಿ ಶಂಕರ ಲಘು ಶಂಕೆಗೆ ಹೋದಾಗ ಹರಿ ಪಾತ್ರೆಯಲ್ಲಿ ನೀರು ತಂದು ಶಂಕರನ ಹಾಸಿಗೆಯ ಮೇಲೆ ಸುರಿದು ಬಿಟ್ಟ. ಶಂಕರ ಹಿಂತಿರುಗಿದಾಗ ಆ ಮಧ್ಯೆ ನಡೆದದ್ದು ಏನೆಂದು ಅವನಿಗೆ ಮನವರಿಕೆಯಾಗಲಿಲ್ಲ. ನಡೆದದ್ದೆಲ್ಲವನ್ನೂ ಹರಿ ಶಂಕರರ ಶಿಕ್ಷಕರು ಸಭಾಂಗಣದಿಂದ ಗಮನಿಸುತ್ತಿದ್ದರು. ಅವರು ಕೋಣೆಗೆ ಪ್ರವೇಶಿಸಿದರು. ಹುಡುಗರಿಬ್ಬರೂ ಅವರನ್ನು ನಮಸ್ಕರಿಸಿದರು. ಅವರು ಕುಳಿತು ಅವರಿಬ್ಬರನ್ನೂ ಸಹ ಕುಳಿತುಕೊಳ್ಳುವಂತೆ ನಿರ್ದೇಶಿಸಿದರು. ನಂತರ ಅವರು ಅವರಿಗೆ ಒಂದು ಕಥೆಯನ್ನು ಹೇಳಿದರು. ಶಿಕ್ಷಕ: ಚಳಿಗಾಲದ ರಾತ್ರಿಯಲ್ಲಿ ಒಬ್ಬಾತ ಬೆಚ್ಚಗಿರಲು ಕಂಬಳಿಯನ್ನು ಹೊದ್ದು ಮಲಗಿದ್ದ. ತನ್ನ ಹಿಮ್ಮಡಿಯ ಬಳಿ ಕಂಬಳಿಯ ಮೇಲೆ ಏನೋ ಚಲಿಸಿದಂತಾದಾಗ ಎಚ್ಚರವಾಯಿತು.
ಮಂದ ಬೆಳಕಿನಲ್ಲಿ ಇಲಿಯ ಆಕೃತಿಯನ್ನು ಗುರುತಿಸಲು ಸಾಧ್ಯವಾಯಿತು. ಪುನರಾಲೋಚನೆಯಿಲ್ಲದೆ ಅವನು ತನ್ನ ಪಕ್ಕದಲ್ಲಿದ್ದ ನೀರು ತುಂಬಿದ್ದ ಗಾಜಿನ ಬಾಟಲಿಯನ್ನು ತೆಗೆದು ಇಲಿಯ ಕಡೆಗೆ ಎಸೆದ. ಅದು ಇಲಿಯ ಬಾಲಕ್ಕೆ ತಾಗಿ ತನ್ನ ಪಾದಗಳಿಗೆ ಹೊಡೆದು ಚೂರು ಚೂರಾಯಿತು. ಅವನು ನೋವಿನಿಂದ ಚೀರಿದ. ಅವನ ಹಾಸಿಗೆ ಒದ್ದೆಯಾಯಿತು. ಅವನು ಇಲಿಗೆ ಶಾಪವನ್ನು ಹಾಕುತ್ತಾ ಸುತ್ತಮುತ್ತಲೂ ಅದನ್ನು ಹುಡುಕಿದ. ಅವನಿಂದ ಸ್ವಲ್ಪ ದೂರ ಒಂದು ಮೂಲೆಯಲ್ಲಿ ಅದು ಅಡಗಿಕೊಂಡಿರುವುದನ್ನು ಕಂಡ. ಅದನ್ನು ಕೊಲ್ಲುವ ಉದ್ದೇಶದಿಂದ ತನ್ನ ತೋಳನ್ನು ವೇಗವಾಗಿ ಬೀಸಿ ಪಕ್ಕನೆ ಇಲಿಯನ್ನು ಅದರ ಬಾಲದಿಂದ ಹಿಡಿದ. ತಪ್ಪಿಸಿಕೊಳ್ಳಲು ಹತಾಶಗೊಂಡ ಇಲಿ ಅವನನ್ನು ಕಚ್ಚಿತು. ತೀಕ್ಷ್ಣವಾದ ನೋವನ್ನು ಅನುಭವಿಸುತ್ತಾ ಅವನು ತನ್ನ ಹಿಡಿತವನ್ನು ಸಡಿಲಗೊಳಿಸಿದ. ಇಲಿ ಪರಾರಿಯಾಯಿತು. ಹೇಳೀಗ ಶಂಕರ, ಆತನ ಬಗ್ಗೆ ನಿನ್ನನಿಸಿಕೆ ಏನು? ಶಂಕರ, ಅವನು ಪಕ್ಕಾ ಮುಠಾಳ. ಶಿಕ್ಷಕ, ಹಾಗೇಕೆ ಹೇಳುವೆ? ಶಂಕರ, ಇಲಿಯನ್ನು ಕೊಲ್ಲಲು ಬಳಸಿದುದು ಬಾಟಲಿಯನ್ನು. ಅವನ ಉದ್ದೇಶಕ್ಕೆ ಅದು ಖಂಡಿತವಾಗಿಯೂ ಸೂಕ್ತವಲ್ಲ. ತಾನು ಮಾಡಿದ್ದರಿಂದ ತನಗೆ ನೋವಾಗುತ್ತದೆ ಮತ್ತು ನಂತರ ತನ್ನ ಹಾಸಿಗೆ ಒದ್ದೆಯಾಗುವುದರಿಂದ ತನಗೆ ಸುಖವಾಗಿ ಮಲಗಲು ಸಾಧ್ಯವಾಗುವುದಿಲ್ಲ ಎಂದವನು ತಿಳಿಯಲಿಲ್ಲ. ಇಲಿಯನ್ನು ಅದರ ಬಾಲದಿಂದ ಹಿಡಿಯುವುದು ಮೂರ್ಖತನ, ಏಕೆಂದರೆ ತನ್ನನ್ನು ಕಚ್ಚಲು ಇಲಿಯನ್ನು ಒತ್ತಾಯಿಸಿದಂತಾಯಿತು. ಶಿಕ್ಷಕ, ಹರಿ ನಿನ್ನನ್ನು ಗೇಲಿ ಮಾಡಿದಾಗ ನೀನೇ ನಿನ್ನನ್ನು ನೋಡಿಕೊಂಡು ನಗಬಹುದಿತ್ತು. ಪರ್ಯಾಯವಾಗಿ ನಾನು ದಪ್ಪಗಿದ್ದೇನೆ, ನನಗೆ ಇಲಿಗಳ ಭಯವಿರುವುದು ಮತ್ತು ನಿನ್ನೆ ಇಲಿಯನ್ನು ನೋಡಿ ನಾನು ಹಾರಿಬಿದ್ದದ್ದು ಎರಡೂ ನಿಜವೇ. ವ್ಯಂಗ್ಯದಿಂದ ಕೂಡಿದ್ದರೂ ಹರಿ ನುಡಿದದ್ದು ಸುಳ್ಳಲ್ಲ ಎಂದೆಣಿಸಿ ಆ ಮಾತುಗಳನ್ನಲ್ಲಿಗೆ ಬಿಡಬಹುದಿತ್ತು. ಬದಲಾಗಿ ನೀನು ಸಿಟ್ಟು ಮಾಡಿಕೊಂಡೆ. ಕಥೆಯಲ್ಲಿ ಆತನನ್ನು ಇಲಿ ಕೆಣಕಿದಂತೆಯೇ ಹರಿಯ ಅಪಹಾಸ್ಯವು ನಿನ್ನನ್ನು ಕೆಣಕಿತು. ಬಾಟಲಿ ಮನುಷ್ಯನಿಗೆ ನೋವು ತಂದುದು ಮಾತ್ರವಲ್ಲದೆ ಅವನ ಹಾಸಿಗೆಯನ್ನು ಒದ್ದೆ ಮಾಡಿತು. ಇತ್ತ ನಿನ್ನ ಕೋಪವೂ ನಿನ್ನನ್ನು ಎರಡು ರೀತಿಗಳಲ್ಲಿ ಬಾಧಿಸಿತು. ಶಂಕರ, ಅದು ಹೇಗೆ? ಶಿಕ್ಷಕ, ನೀನು ಸಿಟ್ಟಿನಲ್ಲಿ ಹರಿಗೆ ಹೇಳಿದ್ದೆಲ್ಲವೂ ಅಕ್ಷರಶಃ ನಿನ್ನ ಅಭಿಪ್ರಾಯವಾ? ಶಂಕರ, ಇಲ್ಲ. ನಾನು ಎಷ್ಟು ಉದ್ರಿಕ್ತನಾಗಿದ್ದೆನೆಂದರೆ ಆಗ ನನಗೆ ವಿವೇಕದಿಂದ ಯೋಚಿಸಲು ಮತ್ತು ಅದರಿಂದ ನನ್ನ ಮಾತುಗಳನ್ನು ಬಳಸಲು ಸಾಧ್ಯವಾಗಿರಲಿಲ್ಲ. ಶಿಕ್ಷಕ, ಯುಕ್ತಿಯುತವಾಗಿ ಯೋಚಿಸುವ ಮತ್ತು ಪ್ರಜ್ಞಾವಂತನಾಗಿ ವರ್ತಿಸುವ ಸಾಮರ್ಥ್ಯವು ಮನುಷ್ಯನ ಅತ್ಯಮೂಲ್ಯ ಆಸ್ತಿ. ನೀನು ತಾತ್ಕಾಲಿಕವಾಗಿ ಆ ಸಾಮರ್ಥ್ಯವನ್ನು ಕಳೆದುಕೊಂಡುದು ಹೌದೇನು? ಶಂಕರ, ಹೌದು, ಒಪ್ಪಿಕೊಳ್ಳುತ್ತೇನೆ. ಶಿಕ್ಷಕ, ಆ ಮನುಷ್ಯನಿಗೆ ತನ್ನ ಪಾದಗಳ ಮೇಲೆ ಆದ ಪೆಟ್ಟು ಹೇಗೋ ಅಂತೆಯೇ ನಿನಗೆ ಅದು ಪ್ರಮುಖ ಹಾಗೂ ತಕ್ಷಣ ಒದಗಿ ಬಂದ ಹಿನ್ನಡೆಯಾಗಿತ್ತು. ನೀನು ಹರಿಯನ್ನು ನಿಂದಿಸಿದ ನಂತರ ನಿನ್ನ ಅಧ್ಯಯನವನ್ನು ಮುಂದುವರಿಸಲು ಪ್ರಯತ್ನಿಸಿದೆ. ಮೊದಲಿನಂತೆ ಏಕಾಗ್ರವಾಗಿ ಗಮನವಿಡಲು ಸಾಧ್ಯವಾಯಿತೇ? ಶಂಕರ, ಸ್ವಲ್ಪ ಸಮಯದವರೆಗೆ ಸಾಧ್ಯವಾಗಲಿಲ್ಲ.
ನನ್ನ ಮನಸ್ಸು ವ್ಯಾಕುಲಗೊಂಡಿತ್ತು ಮತ್ತು ನನ್ನ ಸ್ನೇಹಿತರೆದುರು ನನ್ನನ್ನು ಹರಿ ಅವಮಾನಿಸಿದ್ದನೆಂಬ ಆಲೋಚನೆ ಮರುಕಳಿಸುತ್ತಿತ್ತು. ಶಿಕ್ಷಕ: ಆ ರಾತ್ರಿ ತೇವದಿಂದಾಗಿ ಮನುಷ್ಯನಿಗೆ ತನ್ನ ಹಾಸಿಗೆಯ ಮೇಲೆ ಸುಖವಾಗಿ ಮಲಗಲು ಸಾಧ್ಯವಾಗದಂತೆಯೇ ನಿನ್ನ ಮಾನಸಿಕ ಕಳವಳದಿಂದಾಗಿ ಸ್ವಲ್ಪ ಕಾಲ ನಿನ್ನ ಅಧ್ಯಯನದಲ್ಲಿ ಗಮನವಿಡಲು ನಿನಗೆ ಸಾಧ್ಯವಾಗಲಿಲ್ಲ. ಆತ ಬಾಟಲಿಯನ್ನು ಎಸೆಯುವುದರ ಪರಿಣಾಮವನ್ನು ಎದೆಗಂಡಿರಲಿಲ್ಲ. ಅವನು ಇಲಿಯನ್ನು ಮುಗಿಸಿಬಿಡುವುದಾಗಿ ಮಾತ್ರ ಭಾವಿಸಿದ. ನಿನ್ನ ಕೋಪದ ಪರಿಣಾಮಗಳ ಬಗ್ಗೆ ನೀನು ಯೋಚಿಸಲಿಲ್ಲ. ಹರಿಗೆ ಪಾಠವನ್ನು ಕಲಿಸುವುದಾಗಿ ಮಾತ್ರ ನೀನು ಯೋಚಿಸಿದೆ, ಹೌದಲ್ಲವೇ? ಶಂಕರ: ಹೌದು. ಶಿಕ್ಷಕ: ಹರಿ, ನೀನು ಶಂಕರನ ಹಾಸಿಗೆಗೆ ಮಾಡಿದ್ದೇನು ಮತ್ತು ಏಕೆಂದು ಶಂಕರನಿಗೆ ಹೇಳು. ಹರಿ: ಶಂಕರ, ನೀನು ನನ್ನ ಪುಸ್ತಕ ಮುಚ್ಚಿಟ್ಟೆ. ಮುಯ್ಯಿಗಾಗಿ ನಾನು ನಿನ್ನ ಹಾಸಿಗೆಯ ಮೇಲೆ ನೀರು ಚೆಲ್ಲಿದೆ. ಶಿಕ್ಷಕ: ಇಲಿಯಿಂದ ಕಿರಿಕಿರಿಗೊಂಡ ಮನುಷ್ಯ ಅದರ ಬಾಲ ಹಿಡಿದ. ಅದವನನ್ನು ಕಚ್ಚಿತು. ನಿನ್ನನ್ನು ಕೀಟಲೆ ಮಾಡಿದ್ದಕ್ಕಾಗಿ ಹರಿಯನ್ನು ಶಿಕ್ಷಿಸಲು ನೀನು ಅವನ ಪುಸ್ತಕವನ್ನು ಮರೆ ಮಾಡಿಟ್ಟೆ. ನೀನು ಹಾಗೆ ಮಾಡಿದ ಕಾರಣ ನಿನ್ನ ಹಾಸಿಗೆ ಒದ್ದೆಯಾಗಿದೆ. ಶಂಕರ: ಆ ಮೂರ್ಖ ಮನುಷ್ಯನ ಮತ್ತು ನನ್ನ ನಡುವೆ ಬಹಳ ಸಾಮ್ಯ ಇರುವುದಾಗಿ ನಾನೀಗ ಸ್ಪಷ್ಟವಾಗಿ ಮನಗಂಡೆ. ಶಿಕ್ಷಕ: ನೀನು ಮುಂಗೋಪಿ ಎಂದು ನಾನು ಬಲ್ಲೆ. ನಿನ್ನನ್ನು ಬದಲಾಯಿಸಿಕೊಳ್ಳಲು ಪ್ರಯತ್ನಿಸು. ಕೋಪ ತನಗಾಶ್ರಯವನ್ನು ನೀಡುವ ವ್ಯಕ್ತಿಗೇ ಹಾನಿಯುಂಟು ಮಾಡುತ್ತದೆ ಎಂಬುದನ್ನು ನೆನಪಿನಲ್ಲಿಡು. ಅವನಿಗೆ ದೈವದತ್ತವಾದ ಅಮೂಲ್ಯವಾದ ಯುಕ್ತಿಯುತ ಆಲೋಚನೆಯನ್ನು ಮತ್ತು ಪ್ರಜ್ಞಾವಂತ ನಡವಳಿಕೆಯನ್ನು ಅವನಿಂದ ತಾತ್ಕಾಲಿಕವಾಗಿ ಕಸಿದುಕೊಳ್ಳುತ್ತದೆ, ಮನಸ್ಸನ್ನು ಕೆರಳಿಸುತ್ತದೆ ಮತ್ತು ಶಾಂತಿಯನ್ನು ನಾಶಪಡಿಸುತ್ತದೆ. ಎಳ್ಳಷ್ಟು ಸಂತೋಷವನ್ನು ನೀಡದು. ಸಿಟ್ಟಿನ ಹಿಡಿತದಲ್ಲಿರುವಾಗ ಯಾವ ಮನುಷ್ಯನೂ ಖುಷಿಯಾಗುವುದಿಲ್ಲ. ಕೋಪ ನರಕದ ದ್ವಾರಗಳಲ್ಲೊಂದು ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಶಂಕರ: ನಾನು ಕೋಪವನ್ನು ದೂರ ಮಾಡಿದರೆ ಅದರ ಪರಿಣಾಮವಾಗಿ ತಗ್ಗಿ ಬಗ್ಗಿ ನಡೆಯುವ ನನ್ನ ವರ್ತನೆಯನ್ನು ಜನರು ದುರುಪಯೋಗ ಪಡಿಸಿಕೊಳ್ಳುವುದಿಲ್ಲವೇ? ಶಿಕ್ಷಕ: ಒಬ್ಬ ವ್ಯಕ್ತಿ ತಾಳ್ಮೆಯಿಂದಿರಬೇಕು ಮತ್ತು ಕೋಪಕ್ಕವಕಾಶ ನೀಡಬಾರದು ಅಂದ ಮಾತ್ರಕ್ಕೆ ಅವನು ತನ್ನನ್ನು ಮೆಟ್ಟಿ ನಡೆಯಲು ಜನರಿಗೆ ಅವಕಾಶ ನೀಡಬೇಕೆಂದರ್ಥವಲ್ಲ. ಅವನು ದೃಢವಾಗಿರಬಹುದು ಮತ್ತು ಅಗತ್ಯ ಪರಿಸ್ಥಿತಿಯಲ್ಲಿ ಮಾತಿನಿಂದ ಬಲವಾದ ಪ್ರತಿಕ್ರಿಯೆಯನ್ನು ಸಹ ನೀಡಬಹುದು. ಮೃದುವಾದ ಮಾತುಗಳಿಗೆ ಬಗ್ಗದ ತನ್ನ ಕೈ ಕೆಳಗಿನ ಸೋಮಾರಿಯನ್ನು ಮೇಲಧಿಕಾರಿ ಖಂಡಿಸಬೇಕಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಕೋಪ ವ್ಯಕ್ತಪಡಿಸಬಹುದಾದರೂ ಮನಸ್ಸಮಾಧಾನವನ್ನು ಕಾಪಾಡಿಕೊಳ್ಳಬೇಕು. ಶಂಕರ: ಕೋಪವನ್ನು ಗೆಲ್ಲುವುದರ ಮಹತ್ವವನ್ನು ನಾನು ಅರ್ಥ ಮಾಡಿಕೊಂಡೆ ಮತ್ತು ನನ್ನನ್ನು ಸುಧಾರಿಸಲು ನನ್ನ ಕೈಲಾದಷ್ಟು ಪ್ರಯತ್ನಿಸುವೆ. ಶಿಕ್ಷಕ: ಒಳ್ಳೆಯದು. ಹರಿ, ನೀನು ಶಂಕರನನ್ನು ಕೀಟಲೆ ಮಾಡುವ ಅಥವಾ ಕೆಣಕುವ ಅಗತ್ಯವಿರಲಿಲ್ಲ.
ಜನರು ಸಾಮಾನ್ಯವಾಗಿ ಖಂಡನೆ ಮತ್ತು ಅವಮಾನವನ್ನು ಸಹಿಸಲಾರರು. ನಿನ್ನ ವರ್ತನೆಯಿಂದಾಗಿ ಶಂಕರ ನಿನಗೆ ಬಾಯಿ ತುಂಬ ಬೈದ. ಅವನ ಖಂಡನೆ ನಿನಗೆ ನೋವುಂಟು ಮಾಡಿತಲ್ಲವೇ? ಹರಿ: ಹೌದು, ಅದಕ್ಕಾಗಿಯೇ ನಾನು ಕೊಠಡಿಯಿಂದ ಹೊರಹೋದೆ. ಸ್ವಲ್ಪ ಸಮಯ ನನಗೆ ಮುಜುಗರವಾಯಿತು. ಶಿಕ್ಷಕ: ಶಂಕರ ಮೂರ್ಖತನದಿಂದ ನಿನ್ನ ಪುಸ್ತಕವನ್ನು ಮುಚ್ಚಿಟ್ಟ. ಆದರೆ ನಿನ್ನ ಪ್ರತೀಕಾರವೂ ಬುದ್ಧಿಹೀನವಾಗಿತ್ತು. ಅವನ ಹಾಸಿಗೆ ಒದ್ದೆ ಮಾಡಿದ್ದು ನೀನೆಂದು ಶಂಕರನಿಗೆ ನಂತರ ಗೊತ್ತಾಗಿದ್ದರೆ ನೀನು ಮಾಡಿದ್ದಕ್ಕೆ ಪ್ರತೀಕಾರವಾಗಿ ನಿನಗೆ ನೋವುಂಟು ಮಾಡುತ್ತಿದ್ದ. ನಿನಗೆ ಮಹಾಭಾರತದ ಪರಿಚಯವಿದೆ. ನೀನು ತಿಳಿದಿರುವಂತೆ ದ್ರೋಣಾಚಾರ್ಯರು ದ್ರುಪದನ ಸಹಾಯ ಕೋರಿದಾಗ ದ್ರುಪದ ಅವರನ್ನು ಅವಮಾನಿಸಿದ. ಆದ್ದರಿಂದ ಕೌರವ ಮತ್ತು ಪಾಂಡವರಿಗೆ ತರಬೇತಿ ನೀಡಿದ ನಂತರ ದ್ರೋಣಾಚಾರ್ಯರು ಅರ್ಜುನನ ಮೂಲಕ ದ್ರುಪದನನ್ನು ಸೆರೆಹಿಡಿದು ದ್ರುಪದನ ರಾಜ್ಯದ ಅರ್ಧವನ್ನು ತಮ್ಮದಾಗಿಸಿಕೊಂಡರು. ದ್ರುಪದ ತಾನಾದರೋ ಯಾಗ ಮಾಡಿ ದ್ರೋಣಾಚಾರ್ಯರನ್ನು ಕೊಲ್ಲುವ ಮಗನನ್ನು ಪಡೆದ. ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮ ಸಾವನ್ನಪ್ಪಿದ್ದಾನೆಂದು ಯುಧಿಷ್ಠಿರ ದ್ರೋಣಾಚಾರ್ಯರಿಗೆ ಹೇಳಿದ ಮೇಲೆ ದ್ರೋಣರು ತಮ್ಮ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿದಾಗ ದೃಷ್ಟದ್ಯುಮ್ನ ದ್ರೋಣರನ್ನು ಕೊಂದ. ನಂತರ ಅಶ್ವತ್ಥಾಮ ತನ್ನ ತಂದೆಯ ಸಾವಿಗೆ ಪ್ರತೀಕಾರವಾಗಿ ದೃಷ್ಟದ್ಯುಮ್ನನನ್ನು ಕೊಂದ. ಕ್ರಿಯೆ ಪ್ರತಿಕ್ರಿಯೆಗಳ ಎಂಥ ಪರಂಪರೆ! ಹರಿ: ಇನ್ನು ಮುಂದೆ ನಾನು ಇತರರ ಭಾವನೆಗಳನ್ನು ಪರಿಗಣಿಸಲು ಪ್ರಯತ್ನಿಸುತ್ತೇನೆ ಮತ್ತು ಬುದ್ಧಿಹೀನವಾಗಿ ಪ್ರತೀಕಾರದ ಕ್ರಮಗಳಿಗೆ ಕೈ ಹಾಕುವುದರಿಂದ ದೂರವಿರುತ್ತೇನೆ. ಶಿಕ್ಷಕ: ನೀವಿಬ್ಬರೂ ಪರಸ್ಪರ ಕ್ಷಮೆಯಾಚಿಸಬೇಕು ಮತ್ತು ಮೊದಲಿನಂತೆ ಸ್ನೇಹಿತರಾಗಿರಬೇಕು. ಇಬ್ಬರು ಹುಡುಗರು ಹೇಳಿದಂತೆ ನಡೆದುಕೊಂಡರು. ನಂತರ ಶಂಕರ ಹರಿಯ ಪುಸ್ತಕವನ್ನು ಹಿಂತಿರುಗಿಸಿದ. ಹರಿ ಶಂಕರನ ಹಾಸಿಗೆಯನ್ನು ಒಣಗಿಸಲು ಬಿಸಿಲಿಗೆ ಹಾಕಿದ. ಸಿಟ್ಟಿಗೆ ಅವಕಾಶ ನೀಡುವವನಿಗೆ ಅದು ಅನೇಕ ಪ್ರಕಾರವಾಗಿ ಹಾನಿಯನ್ನುಂಟು ಮಾಡುತ್ತದೆ. ಭಗವಂತ ಸ್ವತಃ ನುಡಿದಂತೆ ಕ್ರೋಧ ನರಕಕ್ಕೊಂದು ದ್ವಾರ. ಆದ್ದರಿಂದ ಕೋಪಕ್ಕೆಡೆ ನೀಡದಿರುವುದು ಎಲ್ಲರಿಗೂ ಹಿತಕರ. ಮನುಷ್ಯ ತಾಳ್ಮೆಯಿಂದಿರಬೇಕು. ಆದರೊಂದು ವೇಳೆ ಅಗತ್ಯ ಪರಿಸ್ಥಿತಿ ಒದಗಿದಾಗ ಕೋಪವನ್ನು ತೋರಬಹುದು. ಆಗಲೂ ಸಹ ಮನಸ್ಸಿನಲ್ಲಿ ತುಳುಕು ಉಂಟಾಗಬಾರದು.